ಬನ್ನಿ, ಹೊಸ ವರ್ಷಕ್ಕೆ ಒಂದು ಒಳ್ಳೆ ghee rice ಮಾಡೋಣ. ಸೊ ಈ ghee rice ಬಾಸ್ಮತಿ ಅಕ್ಕಿಯಿಂದ ಮಾಡಿರೋಂಥದ್ದು, ಎಲ್ಲೂ ಕೂಡ ಫೇಲಿಯರೇ ಆಗಲ್ಲ, ಅಷ್ಟು ಕರೆಕ್ಟಾದಂತಹ ಅಳತೆಯಲ್ಲಿ ಮಾಡ್ಬೋದು. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನಾನು ಎರಡು ಗ್ಲಾಸ್ ಅಕ್ಕಿಯನ್ನು ತಗೋತಾ ಇದ್ದೀನಿ. ಇದು ದಾವಂತವ್ರದ್ದು ಬಾಸ್ಮತಿ ಅಕ್ಕಿ, ನೂರು ರೂಪಾಯಿ ಮಾತ್ರ ಕೊಟ್ಟಿದ್ದೆ ಈ ಒಂದು ಪ್ಯಾಕ್ ಖರೀದಿ ಮಾಡಬೇಕಾದ್ರೆ. ಸೊ ಇದೇನ ನೀಟಾಗಿ ತೊಳೆದು ಎರಡರಿಂದ ಮೂರು ಸರಿ ವಾಶ್ ಮಾಡಿ ಈಗ ಒಳ್ಳೆ ನೀರಲ್ಲಿ ನಾನು ಒಂದು ಇಪ್ಪತ್ತು ನಿಮಿಷ ನೆನೆ ಹಾಕ್ತಾಯಿದ್ದೀನಿ. ಈಗ ಒಂದು ಕುಕ್ಕರ್ ಪ್ಯಾನ್ಗೆ ಇಲ್ಲಿ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಯೂಸ್ ಮಾಡಿದ್ದೀನಿ. ಅದೇ ರೀತಿ ಎರಡು ಟೇಬಲ್ ಸ್ಪೂನ್ ತುಪ್ಪ ಯೂಸ್ ಮಾಡಿದ್ದೀನಿ. ಒಂದು ವೇಳೆ ನಿಮಗೆ ಘೀ ರೈಸ್ಗೆ ಎಣ್ಣೆ ಹಾಕೋದು ಇಷ್ಟ ಇಲ್ಲ ಅಂದರೆ ನೀವು ತುಪ್ಪವನ್ನೇ ಹಾಕ್ಬೋದು. ಈಗ ಇಲ್ಲಿ ಒಂದು ಆರು ಲವಂಗ ಹಾಕಿದ್ದೀನಿ, ಮೂರು ಏಲಕ್ಕಿ ಮತ್ತು ಎರಡು ಬೇ ಲೀಫ್ ಬಿರಿಯಾನಿ ಎಲೆ ಮತ್ತು ಮೂರು ಒಂದು ಹಾಫ್ ಇಂಚದು ಚಕ್ಕೆಯನ್ನು ಹಾಕಿದ್ದೀನಿ. ಮತ್ತು ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕ್ಯಾಶುನಟ್ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ. ಮತ್ತು ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದೆಲ್ಲವನ್ನು ಸ್ವಲ್ಪ ಹೊತ್ತು ಈ ರೀತಿ ಬಾಡಿಸ್ಕೋಬೇಕು. ಇದಕ್ಕೆ ಇವಾಗ ಎರಡು ಹಸಿಮೆಣಸಿನ್ಕಾಯಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ನಾನು ಯಾವಾಗ್ಲೂ ಈರುಳ್ಳಿಯನ್ನು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕೋದು ಅಭ್ಯಾಸ, ಆದ್ದರಿಂದ ಸ್ವಲ್ಪನೇ ಸಾಲ್ಟ್ ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು. ಯಾವಾಗ ನಾವು ಸಾಲ್ಟ್ ಹಾಕ್ತೀವೋ ಆವಾಗ ಸ್ವಲ್ಪ ಬೇಗ ಬೇಯುತ್ತೆ ಅದು. ಸೊ ಇದಕ್ಕೆ ಇವಾಗ ನಾನು ಒಂದು ಹಾಫ್ ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈ ಒಂದು ಘೀ ರೈಸ್ಗೆ ಒಂದು ಒಳ್ಳೆ ಸುವಾಸನೆಯನ್ನು ಕೊಡುತ್ತೆ. ಅದಾದ ನಂತರ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ ನಂತರ ಇವಾಗ ನಾನು ಎರಡು ಗ್ಲಾಸ್ ಬಾಸ್ಮತಿ ಅಕ್ಕಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನೀಗ ಮೂರು ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಟೊಮೊಟೊನ ಯೂಸ್ ಮಾಡ್ತಾಯಿಲ್ಲ, ಅದರ ಬದಲು ನಿಂಬೆ ರಸವನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಯಾಕೆ ನಾನು ಟೊಮೊಟೊನ ಸ್ಕಿಪ್ ಮಾಡಿದ್ದೀನಿ ಅಂದರೆ ಅದು ಕಲರ್ ಬಿಟ್ಕೊಳ್ಳುತ್ತೆ, ಆಗ ರೈಸ್ ವೈಟ್ ಆಗಿರಲ್ಲ. ಅದರಿಂದ ಅದರ ಬದಲಾಗಿ ನಾನು ನಿಂಬೆಹಣ್ಣನ್ನ ಯೂಸ್ ಮಾಡಿದ್ದೀನಿ. ಈ ರೀತಿ ಯಾವಾಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆಗ ನಾವು ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ಚೆನ್ನಾಗಿ ನೀರೆಲ್ಲ ತೆಗೆದು ಆ ನಂತರ ಇದಕ್ಕೆ ಇವಾಗ ಸೇರಿಸ್ಬೇಕು. ಈಗ ಒಂದು ಸರಿ ಲೈಟಾಗಿ ಮಿಕ್ಸ್ ಮಾಡಿ. ಯಾಕೆ ಅಂದರೆ ಬಾಸ್ಮತಿ ಅಕ್ಕಿನ ನಾವೇನಾದ್ರೂ ತುಂಬ ಫೋರ್ಸಾಗಿ ಅದನ್ನು ನಾವು ಮಿಕ್ಸ್ ಮಾಡಲಿಕ್ಕೆ ಹೊರಟ್ರೆ ಅದೆಲ್ಲವೂ ಒಡೆದೋಗ್ಬಿಡುತ್ತೆ. ಅದರಿಂದ ನಿಧಾನವಾಗಿ ಮಾಡ್ಕೋಬೇಕು. ಈ ರೀತಿ ಕುದಿ ಬರುವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ವಿಷಲನ್ನು ಹಾಕಿ ಒಂದು ಕೂಗು ಬರೋ ತನಕ ಬಿಡೋಣ. ಹಾಗೆಯೇ ಈಗ ಒಂದು ವಿಷಲ್ ಆಗಿದೆ. ಈಗ ತೆರೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈವನ್ ಮಿಕ್ಸ್ ಮಾಡಿದ್ರೂ ಕೂಡ ಎಲ್ಲೂ ಕೂಡ ಮುದ್ದೆ ಥರ ಆಗಿರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ನಾವು ಅಕ್ಕಿಯನ್ನು ಇಪ್ಪತ್ತು ನಿಮಿಷ ನೆನೆಸಿದ್ದು ಮತ್ತು ಒಂದೇ ಒಂದು ವಿಷಲ್ ಮಾತ್ರ ನಾವು ಹಾಕಿದ್ದು. ಅದರ ಜೊತೆಗೆ ನಾವು ನೀರನ್ನು ಸಹ ಯೂಸ್ ಮಾಡಿದ್ದು ಬರೀ ಮೂರೇ ಗ್ಲಾಸ್ ಮಾತ್ರ. ಎರಡು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಯೂಸ್ ಮಾಡಿದ್ದು. ಸೊ ಇದೆಲ್ಲವೂ ಅಳತೆ ಕರೆಕ್ಟಾಗಿದ್ದರೆ ನಮಗೆ ghee rice ಸಿದ್ಧ ಆಗುತ್ತೆ. ಕೆಲವರಿಗೆ ಬಾಸ್ಮತಿ ಅಕ್ಕಿಯಲ್ಲಿ ಮಾಡೋಕ್ಕೆ ಹೋದಾಗ ಮುದ್ದೆ ಆಗೋದು ಅದೆಲ್ಲ ಆಗುತ್ತೆ ಅನ್ನ. ಬಟ್ ನಾವು ಇಲ್ಲಿ ಕರೆಕ್ಟಾದ ಅಳತೆ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಂದು ವೇಳೆ ನಿಮಗೆ ದ್ರಾಕ್ಷಿ ಕೂಡ ಇಷ್ಟ ಆಗುತ್ತೆ ಅಂದರೆ ಗೋಡಂಬಿ ದ್ರಾಕ್ಷಿ ಎರಡನ್ನೂ ಹಾಕ್ಬೋದು, ಇಲ್ಲ ಗೋಡಂಬಿ ಮಾತ್ರನೂ ಸಹ ಹಾಕ್ಬೋದು. ಇದಕ್ಕೆ ಸೈಡ್ ಡಿಶ್ ಆಗಿ ಚಿಕನ್ ಗ್ರೇವಿ, ಮಟನ್ ಮಸಾಲ ಅಥವಾ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಯಾವುದಾದ್ರೂ ಸರಿ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ಸ್ ಆಗಿದ್ದರೆ ಇದಕ್ಕೆ ಸೈಡ್ ಡಿಶ್ ಆಗಿ ಕುರ್ಮಾ, ತರಕಾರಿ ಕುರ್ಮಾ ಅಥವಾ ಬೇಳೆ ಸಾರು ಇದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thanks for watching and for your support.